ನಮಸ್ಕಾರ. ಮಳೆಗಾಲದಲ್ಲಿ ಮಕ್ಕಳನ್ನು ಹೇಗೆ ಕಾಪಾಡಿಕೊಳ್ಬೇಕು ಮತ್ತು ಹೇಗೆ ಇನ್ಫೆಕ್ಷನ್ಗಳಿಂದ ದೂರ ಇಡಬೇಕು, ಇದರ ವಿಷಯದಲ್ಲಿ ನಾನೊಂದು ಕೆಲವು ಮಾತುಗಳನ್ನು ಆಡಲಿಕ್ಕೆ ಬಯಸ್ತೇನೆ. ಮಳೆಗಾಲದಲ್ಲಿ ಮೂರು ಮುಖ್ಯ ವಿಷಯಗಳು. ಒಂದು, ಮಳೆಗಾಲದಲ್ಲಿ ವೈರಲ್ ಇನ್ಫೆಕ್ಷನ್ಗಳು ತುಂಬ ಕಾಮನ್ನು. ಮಕ್ಕಳಲ್ಲಿಯೇ ವೈರಲ್ ಇನ್ಫೆಕ್ಷನ್ಗಳು ತುಂಬ ಕಾಮನ್ನು. ಸೊ ಜ್ವರಕ್ಕೆ ಮೇನ್ ಕಾರಣ ಮಕ್ಕಳಲ್ಲಿ ವೈರಸ್ಸು, ಮತ್ತು ಬೇರೆ ಇತರ ಕಾರಣಗಳು ಒಂದು ಬ್ಯಾಕ್ಟೀರಿಯಾ. ಸೊ ಬ್ಯಾಕ್ಟೀರಿಯಾಗಳಿಗೆ ನಾವು ಯೂಶ್ವಲಿ ವ್ಯಾಕ್ಸಿನ್ಗಳನ್ನು ತಗೊಳ್ತೇವೆ. ಅದು ತುಂಬ ತುಂಬ ಅಪಾಯಕಾರಿ, ಹಾನಿಕಾರಿ ಬ್ಯಾಕ್ಟೀರಿಯಾಗಳು ಇತ್ತೀಚಿನ ದಿನಗಳಲ್ಲಿ ತುಂಬ ಕಡಿಮೆ ಆಗಿದೆ ವ್ಯಾಕ್ಸಿನೇಷನಿಂದಾಗಿ. ಇವನ್ ವೈರಸ್ಗಳಿಗೆ ಕೂಡ ವ್ಯಾಕ್ಸಿನೇಷನ್ ಉಂಟು. ಸೊ ವೈರಸ್ಗಳಿಂದ ನಮಗೆ ಇಮ್ಯುನಿಟಿ ಬರಬೇಕಾದ್ರೆ ನ್ಯಾಚುರಲ್ ಇಮ್ಯುನಿಟಿ, ನಮ್ಮ ಇಮ್ಯುನಿಟಿ ಇಂಪ್ರೂವ್ ಆಗಬೇಕು. ಅದಕ್ಕೆ ನಾವು ಒಳ್ಳೆ ಆಹಾರವನ್ನು ತಗೊಳ್ಬೇಕು. ಮಗುವಿಗೆ ಫಸ್ಟ್ 6 ತಿಂಗಳು ಎದೆ ಹಾಲು ಕೊಡಬೇಕು. ಅದರಲ್ಲಿ ನಮ್ಮ ಇಮ್ಯುನಿಟಿ ಪ್ರೈಮ್ ಆಗುತ್ತೆ ಸಣ್ಣ ಮಕ್ಕಳಲ್ಲಿ ಸ್ಪೆಷಲಿ. ಮತ್ತೆ ಕೆಲವು ವೈರಲ್ ವ್ಯಾಕ್ಸಿನೇಷನ್ಗಳು ಕೂಡ ಉಂಟು. ಬ್ಯಾಕ್ಟೀರಿಯಾ, ಈ ಎರಡು ವ್ಯಾಕ್ಸಿನೇಷನ್ಗಳಿಂದ ನಮ್ಮ ಇಮ್ಯುನಿಟಿ ಜನರಲಿ ಮೇಲೆ ಇರ್ತದೆ. ಅಂದ್ರೆ ಅದನ್ನ ಬೇರೆ ರೋಗಗಳಿಂದ ಅದು ನಮಗೆ ಪ್ರಿವೆಂಟ್ ಮಾಡುತ್ತದೆ. ಸೊ ಅದಕ್ಕಾಗಿ ವ್ಯಾಕ್ಸಿನೇಷನ್ಗಳು ತುಂಬಾ ಇಂಪಾರ್ಟೆಂಟು. ಮತ್ತೆ ಹ್ಯಾಂಡ್ ಹೈಜೀನು, ವೈರಸ್ಗಳು ಸ್ಪ್ರೆಡ್ ಆಗುವಂಥದ್ದು ಒಂದು ಡ್ರಾಪ್ಲೆಟ್ ಇನ್ಫೆಕ್ಷನ್, ಅಂದ್ರೆ ನಮ್ಮ ಬಾಯಿಯಿಂದ ಬರುವ ಕಣಗಳಿಂದ, ಮೂಗಿನಿಂದ ಬರುವ ಕಣಗಳಿಂದ ಸ್ಪ್ರೆಡ್ ಆಗುವಂಥದ್ದು. ಎರಡನೇದು ಆ ಕಣಗಳು ನಮ್ಮ ಕೈಯಲ್ಲಿ ಬಿದ್ದು ಕೈಯಿಂದ ಸ್ಪ್ರೆಡ್ ಆಗುವಂಥದ್ದು. ಇದು ಎರಡು ಮುಖ್ಯ ಕಾರಣ. ಸೊ ಇದನ್ನು ಪ್ರಿವೆಂಟ್ ಮಾಡಬೇಕಾದ್ರೆ ಒಂದು ನಾವು ಹ್ಯಾಂಡ್ ಹೈಜೀನ್ ಅಂದ್ರೆ ಕೈಯನ್ನು ಸರಿಯಾಗಿ ತೊಳಿಬೇಕು. ಮತ್ತೆ ಆದಷ್ಟು ಕೆಮ್ಮುವಾಗ ಬೇರೆಯವರಿಗೆ ಫೇಸ್ ಮಾಡಿ ಕೆಮ್ಮಬಾರ್ದು. ನಮ್ಮ ಹ್ಯಾಂಡ್, ನಮ್ಮ ಭುಜದಲ್ಲೇ ನಾವು ಕೆಮ್ಮಿ ಅದನ್ನ ಆದಷ್ಟು ಸ್ಪ್ರೆಡ್ ಆಗುವಂಥದ್ದು ಪ್ರಿವೆಂಟ್ ಮಾಡ್ಬೋದು. ಎರಡನೇದು ಕಾಮನ್ ಕಾರಣ ನೀರಿನಿಂದ ಬರುವಂಥ ಕಾಯಿಲೆಗಳು. ನೀರಿನಿಂದ ಬರುವಂಥ ಕಾಯಿಲೆಗಳಲ್ಲಿ ಎರಡು ಕಾಯಿಲೆಗಳು, ಒಂದು ಟೈಫಾಯ್ಡು ಮತ್ತು ಹಿಪಟೈಟಿಸ್. ಇದು ಯೂಶ್ವಲಿ ನಾವು ಈ ಬ್ಯಾಕ್ಟೀರಿಯಾ ವೈರಸ್ ಕಂಟಾಮಿನೇಟ್ ಆದಂಥ ನೀರನ್ನು ಕುಡಿಯೋದ್ರಿಂದ ಬರುವಂಥದ್ದು. ಸೊ ಇದಕ್ಕೆ ನಾವು ನಮ್ಮ ನೀರಿನ ಸೋರ್ಸು ಚೆನ್ನಾಗಿರಬೇಕು. ಸ್ಪೆಷಲಿ ನಾವು ಬಿಸಿ ಮಾಡಿ ನೀರನ್ನು ಬಿಸಿ ಮಾಡಿ ಕುಡಿಬೇಕು. ಎರಡನೇದು ಆದಷ್ಟು ಫಿಲ್ಟರ್, RO ಮತ್ತು UV filter ಇರುವಂಥದ್ದು. ಇದರಲ್ಲಿ ನಾವು ತುಂಬ ಬ್ಯಾಕ್ಟೀರಿಯಾಸ್ ಮತ್ತು ವೈರಸ್ಗಳನ್ನು ಪ್ರಿವೆಂಟ್ ಮಾಡ್ಬೋದು. ಸೊ ಇದು ತುಂಬ ಇಂಪಾರ್ಟೆಂಟು. ಮೂರನೇದು ವೆಕ್ಟರ್ ಬೋರ್ನ್ ಡಿಸೀಸಸ್, ಅಂದರೆ ಈ ಮಾಸ್ಕಿಟೋಸ್ಗಳಿಂದ ಬರುವಂಥದ್ದು, ಅಂದರೆ ಬರುವಂಥ ಕಾಯಿಲೆಗಳು, ಸ್ಪೆಷಲಿ ಮಲೇರಿಯಾ ಮತ್ತು ಡೆಂಗಿ. ಸೊ ಇದನ್ನು ಪ್ರಿವೆಂಟ್ ಮಾಡಬೇಕಾದ್ರೆ ನಾವು ಈ ವೆಕ್ಟರ್ಸನ್ನು, ಈ ಸೊಳ್ಳೆಗಳನ್ನು ಹಿಡಿತದಲ್ಲಿ ಇಟ್ಕೊಳ್ಬೇಕು. ಸೊಳ್ಳೆದನ್ನೇ ಹಿಡಿತದಲ್ಲಿ ಇಟ್ಕೊಳ್ಬೇಕಾದ್ರೆ ಒಂದು ಪೆಸ್ಟ್ ಕಂಟ್ರೋಲ್, ಒಂದು ಪೆಸ್ಟ್ ಕಂಟ್ರೋಲ್ ಅನ್ನ ಮಾಡ್ಬೋದು. ಎರಡನೇದು ಸೊಳ್ಳೆ ಪರದೆಯಲ್ಲಿ ಮಲಗಬಹುದು, ಮನೆಗಳಿಗೆ ಮೆಶ್ ಹಾಕ್ಬೋದು. ನಾಲ್ಕನೇದು ಸೊಳ್ಳೆ ರಿಪೆಲೆಂಟ್ಗಳನ್ನ ಯೂಸ್ ಮಾಡ್ಬೋದು. ಮತ್ತೆ ಸೊಳ್ಳೆಗಳು ಈವ್ನಿಂಗ್ ಟೈಮಲ್ಲಿ ಸ್ವಲ್ಪ ಆಕ್ಟಿವ್ ಆಗಿರ್ತವೆ. ಸೊ ಈ ಸೊಳ್ಳೆಗಳು ಈವ್ನಿಂಗ್ ಟೈಮಲ್ಲಿ ನಾವು ಹೊರಗಡೆ ಹೋಗುವಂಥದ್ದನ್ನ ಸ್ವಲ್ಪ ರೆಸ್ಟ್ರಿಕ್ಟ್ ಮಾಡ್ಬೋದು. ಸ್ಪೆಷಲಿ 7ರಿಂದ 8 ಗಂಟೆಗೆ, 6, 7, 8 ಗಂಟೆ ಟೈಮಲ್ಲಿ ನಾವು ಸ್ವಲ್ಪ ಡೋರನ್ನು ಕ್ಲೋಸ್ ಮಾಡಿಟ್ಟು ಇಂಡೋರ್ಸ್ ಇರ್ಬೋದು. ಮತ್ತೆ ಸ್ಪೆಷಲಿ ಡೆಂಗಿ ವೈರಸ್ಗಳು ಡೇ ಟೈಮ್ ವೈರಸ್ಗಳು, ಅಂದ್ರೆ ಬೆಳಿಗ್ಗೆ ಅದು ಆಕ್ಟಿವ್ ಆಗಿರ್ತದೆ. ಸೊ ಇವೆಲ್ಲ ನಮ್ಮ ಹತ್ತಿರದಲ್ಲಿ ಏನಾದರೂ ನೀರು ತುಂಬಿಕೊಂಡಿದ್ರೆ ಅದನ್ನ ನಾವು ಆ ನೀರು ತುಂಬಿಕೊಂಡ ಸ್ಥಳಗಳನ್ನ ನೀರನ್ನ ಎಂಪ್ಟಿ ಮಾಡಬೇಕು. ಅಥವಾ ನಾವು ನಮ್ಮ ಫ್ಲಾಟ್ಗಳಲ್ಲಿ ಅಥವಾ ಮನೆಗಳಲ್ಲಿ ಪಾಟ್ಸು, ಅಂದ್ರೆ ಈ ಗಿಡಗಳನ್ನು ಬೆಳೆಯುವಂಥ ಪಾಟ್ಗಳನ್ನ ನಾವು ಅದರಲ್ಲಿ ಏನಾದರೂ ನೀರು ತುಂಬಿಕೊಂಡಿದ್ರೆ ಅದನ್ನ ಎಂಪ್ಟಿ ಮಾಡ್ಬೋದು. ಸೊ ಆಗ ನಾವು ಬ್ರೀಡಿಂಗ್, ಈ ಸೊಳ್ಳೆಗಳ ಬ್ರೀಡಿಂಗ್ ಅನ್ನ ಸ್ಟಾಪ್ ಮಾಡ್ಬೋದು. ಸೊ ಈ ಮೂರು ಸ್ಟ್ರಾಟಜಿಯಿಂದ ನಾವು ತುಂಬಾ ಕಾಯಿಲೆಗಳನ್ನ ಪ್ರಿವೆಂಟ್ ಮಾಡ್ಬೋದು. ಎರಡನೇದು, ನಾವು ಕಾಮನ್ ಮೆಡಿಸಿನ್ಗಳು, ಮಕ್ಕಳಲ್ಲಿ ಜ್ವರ ಬಂದಾಗ ಪ್ಯಾರಾಸಿಟಮಾಲು ಮತ್ತೆ ಇದು ಒಂದು ಜ್ವರಕ್ಕೆ ಕಾರಣವಂತ ಮೆಡಿಸಿನ್ಗಳನ್ನು ನಾವು ಮೊದಲೇ ಅದನ್ನ ಮನೆಯಲ್ಲಿ ಇಟ್ಕೊಳ್ಬೇಕು. ಮತ್ತೆ ಆ ಡೋಸ್ಗಳನ್ನ ನಾವು ನೆನಪಲ್ಲಿ ಇಟ್ಕೊಳ್ಬೇಕು. ಸೊ that ಆ ಕರೆಕ್ಟ್ ಡೋಸ್ಗಳನ್ನ ನಾವು ಒಂದ್ 2-3 ದಿವಸ ಜ್ವರ ಬಂದ್ರೆ ನಾವು ಮನೆಯಲ್ಲೇ ಟ್ರೀಟ್ ಮಾಡ್ಬೋದು, ಸಣ್ಣ ಜ್ವರಗಳನ್ನ ಮನೆಯಲ್ಲೇ ಟ್ರೀಟ್ ಮಾಡ್ಬೋದು. ಮತ್ತೆ ಸ್ವಲ್ಪ home remedies like honey, specially 1 ವರ್ಷಕ್ಕಿಂತ ಮೇಲಿರುವ ಮಕ್ಕಳಿಗೆ ನಾವು ಹನಿ ಕೊಡ್ಬೋದು. ಮತ್ತೆ ತುಂಬಾ ಒಳ್ಳೆ ಹೈಡ್ರೇಟ್ ಮಾಡಿ ಲಿಕ್ವಿಡ್ಸ್ಗಳನ್ನ ಜಾಸ್ತಿ ಕೊಡಿಲಿಕ್ಕೆ ಹೇಳ್ಬೋದು. ಕರೆಕ್ಟ್ ಟೈಮಲ್ಲಿ ಬ್ರೇಕ್ಫಾಸ್ಟ್, ಕರೆಕ್ಟ್ ಟೈಮಲ್ಲಿ ನಿದ್ದೆ, ರೆಸ್ಟು, ಇದು ಕೂಡ ಇಂಪಾರ್ಟೆಂಟ್ ಆಗಿರುತ್ತದೆ. ಸೊ ಇದರಿಂದ ನಾವು ತುಂಬಾ ಕಾಯಿಲೆಗಳನ್ನ ಪ್ರಿವೆಂಟ್ ಮಾಡ್ಬೋದು.